ನನ್ನ ಚಾನೆಲ್ ಸಬ್ಸ್ಕ್ರೈಬರ್ ಆದಂತಹ ಮಂಜು ಅವರು ಎರಡು ಕ್ವಶನ್ ಕೇಳಿದ್ದಾರೆ. ಅದರಲ್ಲಿ ಮೊದಲನೇ ಕ್ವಶನ್ ಬಂದು, ನಾವು ಭೂಮಿ ಮೇಲೆ ಹುಟ್ಟಿರುವಂತಹ ಉದ್ದೇಶ ಹೇಳಿ ಅಂತ ಇದ್ದಾರೆ. ಇದು ತುಂಬ ಇಂಟ್ರೆಸ್ಟಿಂಗ್ ಕ್ವಶನ್ ಆದರೂ ಇದಕ್ಕೆ ಆನ್ಸರು ತುಂಬ ಸಿಂಪಲ್. ನಾವು ನಮ್ಮ ಇಷ್ಟದಂತೆ, ನಮ್ಮ ಆಸೆಯಂತೆಯೇ ನಾವು ಭೂಮಿ ಮೇಲೆ ಹುಟ್ಟಿದ್ದೀವಿ ಅಂತ.
ನಾವು ನಮ್ಮ ಆಸೆನ ಪೂರೈಸ್ಕೊಳ್ಬೇಕು ಅಂತಲೇ ಇಂಥವ್ರ ಮನೇಲಿ ಹುಟ್ಟಬೇಕು, ಇಂಥವ್ರ ಹೊಟ್ಟೆಲಿ ಹುಟ್ಟಬೇಕು ಅಂತ ಕೇಳಿಕೊಂಡು ಇಂಟೆನ್ಷನ್ ಆಗಿ ಹುಟ್ಟಿದ್ದೀವಿ. ಇದಕ್ಕೆ ಯಾರೂ ಕಾರಣ ಅಲ್ಲ.
ಅದು ಹೇಗೆ ಸಾಧ್ಯ? ನಾನು ಹುಟ್ಟೋಕ್ಕೂ ಮುಂಚೆ ನಾನು ಇಂಥವ್ರ ಮನೇಲಿ ಹುಟ್ಟಬೇಕು ಅಂತ ಹೆಂಗೆ ಕೇಳೋಕ್ಕಾಗುತ್ತೆ? ಹೆಂಗೆ ಹುಟ್ಟು ಬರೋಕ್ಕಾಗುತ್ತೆ? ಇದು ಅರ್ಥ ಆಗಬೇಕು ಅಂದರೆ ನೀವು ಉಪನಿಷತ್ತಲ್ಲಿ ಇರುವಂತಹ ಒಂದು ಕಥೆಯನ್ನು ಕೇಳಬೇಕು. ಉಪನಿಷತ್ ಅಂದರೆ ಭಗವದ್ಗೀತೆಗಿಂತಲೂ ಹಳೇದಾದದ್ದು. ಹಾಗಂತ ಇದು ಒಂದು ಬುಕ್ ಆಗಲಿ ಗ್ರಂಥ ಆಗಲಿ ಅಲ್ಲ. ಇದನ್ನು ಎಷ್ಟೋ ಸಾವಿರ ಋಷಿಗಳು, ಎಷ್ಟೋ ಜನ ತಪಸ್ಸು ಮಾಡಿ ಧ್ಯಾ ತಮ್ಮ ಧ್ಯಾನ ಶಕ್ತಿಯಿಂದ ಕಂಡುಕೊಂಡಂತಹ ಸತ್ಯಗಳನ್ನ ಅವರು ಶಿಷ್ಯಂದ್ರಿಗೆಲ್ಲ ಉಪದೇಶ ಕೊಟ್ಟು ಕೊನೆಗೆ ಅದು ತಾಳೆಗರಿಯಲ್ಲಿ ಬಂದು ಫೈನಲ್ ಆಗಿ ಅದನ್ನು ಬುಕ್ ಅಂತ ಮಾಡಿದ್ದಾರೆ. ಇಂಡಿಯಾದಲ್ಲಿ ಎಷ್ಟೋ ಸಾವಿರ ಉಪನಿಷತ್ಸ್ಗಳಿತ್ತು, ಆದರೆ ನಮಗೆ ಈಗ ಅಟ್ ಪ್ರೆಸೆಂಟ್ ಸಿಗ್ತಾ ಇರೋದು ನೂರ ಎಂಟು ಉಪನಿಷತ್ಸು. ಇಷ್ಟು ಉಪನಿಷತ್ಸಲ್ಲಿ ತುಂಬ ದೊಡ್ಡದಾಗಿರುವಂತಹ ಬೃಹದಾರಣ್ಯಕ ಉಪನಿಷತ್ ಅಂತ ಇದೆ. ಅದರಲ್ಲಿ ತೃತೀಯ ಅಧ್ಯಾಯ ಚತುರ್ಥ ಬ್ರಾಹ್ಮಣ ಅಂತ ಅದರಲ್ಲಿ ಒಂದು ಕತೆ ಇದೆ. ಸೃಷ್ಟಿಗಿಂತ ಮೊದಲು, ಅಂದರೆ ಈ ಸೂರ್ಯ ಚಂದ್ರ ಆಕಾಶ ಎಲ್ಲ ಬರೋದಕ್ಕಿಂತ ಮುಂಚೆ ಪ್ರಪಂಚದಲ್ಲಿ ಯಾರೂ ಇರಲಿಲ್ಲ. ಆದರೆ ಒಬ್ಬೇ ಒಬ್ಬ ವ್ಯಕ್ತಿ ಇರ್ತಾನೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಡೀ ಪ್ರಪಂಚದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ. ಅವನಿಗೆ ಆಕಾರ ಇಲ್ಲ, ದೇಹ ಇಲ್ಲ, ಅವನಿಗೆ ಮನಸ್ಸಿಲ್ಲ, ಬುದ್ಧಿ ಇಲ್ಲ. ಅವನಿಗೆ ದೇಹ, ಆಕಾರ, ಇಂದ್ರಿಯಗಳು ಇಲ್ದಿರೋ ಕಾರಣ ಅವನಿಗೆ ಸುತ್ತಲೂ ಏನು ನೋಡಿದ್ರು ಏನೂ ಕಾಣಲ್ಲ, ಎಲ್ಲ ಕತ್ಲೆ, ಎಲ್ಲ ಬ್ಲ್ಯಾಂಕ್ ಬ್ಲ್ಯಾಂಕು. ಹೀಗಿರಬೇಕಾದ್ರೆ ಅವನು ಯೋಚನೆ ಮಾಡ್ತಾನೆ, ನಾನು ಯಾಕೆ ಹೀಗಿದ್ದೀನಿ, ನನಗೆ ಯಾಕೆ ಏನೂ ಆಕಾರನೇ ಇಲ್ವಲ್ಲ ಅಂತ ಯೋಚನೆ ಮಾಡಬೇಕಾದ್ರೆ ಅವನಿಗೆ ಬುದ್ಧಿ ಅನ್ನೋದು ಆ್ಯಕ್ಟಿವೇಟ್ ಆಗುತ್ತೆ. ಎಷ್ಟೋ ವರ್ಷಗಳ ಕಾಲ ಹೀಗೆ ಯೋಚನೆ ಮಾಡಿದಾಗ ಅವನಿಗೆ ನಿಧಾನವಾಗಿ ಆಕಾರ ಬರೋಕ್ಕೆ ಶುರು ಆಗುತ್ತೆ. ಅದು ಗೋಳಾಕಾರ. ಗೋಳಾಕಾರ ಅಂದರೆ ಮೊಟ್ಟೆ ಆಕಾರ ಬರುತ್ತೆ. ಇಡೀ ವಿಶ್ವದಲ್ಲಿ ಏನೂ ಇರಲ್ಲ, ಇದೊಂದು ಮೊಟ್ಟೆ ಒಂದೇ ಇರುತ್ತೆ. ಇದನ್ನೇ ಬ್ರಹ್ಮಾಂಡ ಅಂತ ಕರೀತಾರೆ. ಒಬ್ಬನೇ ಇರೋದ್ರಿಂದ ಅದಕ್ಕೆ ಭಯ ಶುರು ಆಗುತ್ತೆ. ನಾನು ಒಬ್ಬನೇ ಇದ್ದೀನಲ್ಲ, ನಂಗೆ ಇಲ್ಲಿ ಒಬ್ಬನೇ ಭಯ ಆಗ್ತಾ ಇದೆ ಅಂತ. ಆಗ ಅವನಿಗೆ ಮನಸ್ಸು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಮನಸ್ಸು ಮತ್ತು ಬುದ್ಧಿಶಕ್ತಿಯಿಂದ ಯೋಚನೆ ಮಾಡ್ತಾ ಮಾಡ್ತಾ ಅದಕ್ಕೆ ಅನಿಸುತ್ತೆ, ಒಂದಕ್ಕಿಂತ ಜಾಸ್ತಿ ಇದ್ದಾಗ ಭಯ ಆಗುತ್ತೆ. ಯಾಕೆ ಅಂದರೆ ಎದುರುಗಡೆ ಇರೋ ವ್ಯಕ್ತಿ ಏನು ಮಾಡಿಬಿಡ್ತಾನೋ, ಹೊಡಿತಾನೋ, ಸಾಯಿಸ್ತಾನೋ ಅಂತ. ಆದರೆ ಒಬ್ಬನೇ ಇದ್ದಾಗ ಏನು ಭಯ ಅಂತ ಅದಕ್ಕೆ ಗೊತ್ತಾಗುತ್ತೆ. ಇಡೀ ವಿಶ್ವದಲ್ಲಿ ನಾನೊಬ್ಬನೇ ಇರೋದು, ನನಗೆ ಯಾರ ಭಯನೂ ಇಲ್ಲ ಅಂತ ಅದು ಅಂದ್ಕೊಳ್ಳುತ್ತೆ. ಆ ವ್ಯಕ್ತಿ ಅನ್ಕೋತಾನೆ, ನಾನು ಯಾಕೆ ಹಿಂಗಿದ್ದೀನಿ, ನನಗೆ ಇನ್ನೂ ಚೆನ್ನಾಗಿ ಕಾಣಬೇಕು, ನನಗೆ ಈ ಮೊಟ್ಟೆ ಆಕಾರ ಬೇಡ ಅಂದ್ಕೊಂಡಾಗ ಆಕಾಶ ಸೃಷ್ಟಿಯಾಗುತ್ತೆ. ಆ ಆಕಾಶನ ನೋಡಿ ಇಷ್ಟಗಲ ಜಾಗದಲ್ಲಿ ಏನೂ ಇಲ್ವಲ್ಲ, ನನಗೇನಾದ್ರು ಬೇಕಲ್ಲ ಅಂದಾಗ ನಕ್ಷತ್ರಗಳು ಸೃಷ್ಟಿಯಾಗುತ್ತೆ, ತಾರಾಮಂಡಲಗಳು, ಗ್ಯಾಲಕ್ಸಿಗಳೆಲ್ಲ ಸೃಷ್ಟಿಯಾಗುತ್ತೆ. ಹೀಗೆ ಅವನು ಏನೇನು ಅನ್ಕೊತಾ ಹೋಗ್ತಾನೋ ಆ ಆ ಥರದ್ದೆಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ. ಕೊನೆಗೆ ಅವನು ನಾನು ಸೂರ್ಯ ಆಗಬೇಕು ಅನ್ಕೋತಾನೆ, ಸೂರ್ಯ ಆಗ್ತಾನೆ. ಸೂರ್ಯ ಆಗಿ ನಾನು ಯಾಕೆ ಒಬ್ಬನೇ ಇದ್ದೀನಿ ಅಂದ್ಕೊಂಡಾಗ ಅವನಿಗೆ ಗ್ರಹಗಳು ಬರ್ತಾರೆ ಅವನಿಂದ. ಅದು ಒಂಬತ್ತು ಗ್ರಹಗಳಾಗುತ್ತೆ, ಅದರಲ್ಲಿ ಭೂಮಿ ಕೂಡ ಆಗುತ್ತೆ. ಭೂಮಿಯಲ್ಲಿ ಮತ್ತೆ ನಾನು ಹುಟ್ಟಬೇಕು ಅನ್ಕೋತಾನೆ, ಭೂಮಿಯಲ್ಲಿ ಹುಟ್ಟುತ್ತಾನೆ.
ಭೂಮಿ ಮೇಲೆ ಹುಟ್ಟಿದ ಮೇಲೆ ನನಗೊಬ್ಬನೇ ಇದ್ದು ಬೇಜಾರಾಗ್ತಾ ಇದೆ ಅಂತ ಅವನಿಗೆ ಅನ್ಸೋಕೆ ಶುರು ಆಗುತ್ತೆ. ಸ್ವಲ್ಪ ವರ್ಷಗಳಾದಮೇಲೆ ನನಗೂ ಒಬ್ಬರು ಸಂಗಾತಿ ಬೇಕು ಅನ್ಕೋತಾನೆ. ಆಗ ಅವನ ದೇಹ ಇಬ್ಬಾಗ ಆಗುತ್ತೆ, ಅಂದರೆ ಎರಡು ಭಾಗಗಳಾಗಿ ಅದರಲ್ಲಿ ಒಂದು ಹೆಣ್ಣು ಇನ್ನೊಂದು ಗಂಡಾಗುತ್ತೆ. ಅವರಿಬ್ಬರು ಒಬ್ಬರೇ ಆಗಿರ್ತಾರೆ.
ಹೀಗೆ ಸೃಷ್ಟಿ ಮುಂದುವರಿಯುತ್ತೆ. ಅದರಿಂದ ಜೀವಿಗಳು ಒಂದೊಂದಾಗಿ ಒಂದೊಂದಾಗಿ ಹುಟ್ತಾ ಬರುತ್ತೆ. ಇರುವೆಗಳು ಬರುತ್ತೆ, ಕುದುರೆಗಳು ಬರುತ್ತೆ, ಪ್ರಾಣಿಗಳು ಬರುತ್ತೆ, ಗಿಡ ಮರ, ಹೀಗೆ ಈ ಭೂಮಿ ಮೇಲೆ ಎಲ್ಲ ಜೀವಿಗಳು ಹುಟ್ಕೊಳ್ಳುತ್ತೆ. ಎಕ್ಸಾಂಪಲ್ ಏನಂದರೆ, ಭೂಮಿ ಸೃಷ್ಟಿಯಾದಾಗ ಭೂಮಿಯಲ್ಲಿ ಫಸ್ಟು ಅಮೀಬಾ ಅಂತ ಜೀವಿಗಳು ಬರುತ್ತೆ. ಅಮೀಬಾ ಯಾವಾಗಲೂ ಒಂದೇ ಇರುತ್ತೆ. ಅದು ಸಂತಾನೋತ್ಪತ್ತಿ ಟೈಮಲ್ಲಿ ಮಾತ್ರ ಎರಡಾಗುತ್ತೆ. ತನ್ನ ದೇಹನ ಕಟ್ ಮಾಡಿಕೊಂಡು ಇನ್ನೊಂದು ಗಂಡು ಒಂದು ಹೆಣ್ಣಾಗುತ್ತೆ.
ಈ ಕತೆ ಕೇಳಿದ್ರಲ್ಲ, ಸೊ ಈ ಕಥೆಯಲ್ಲಿ ನಿಮ್ಗೊಂದು ಕ್ವಶನ್ನು. ಈ ಸೃಷ್ಟಿಗಿಂತ ಮುಂಚೆ ಒಬ್ಬ ಇದ್ನಲ್ಲ, ಆ ವ್ಯಕ್ತಿ ಯಾರು? ಬ್ರಹ್ಮಾಂಡ ಯಾರು? ಆಕಾಶ ಯಾರು? ನಕ್ಷತ್ರಗಳು ಯಾವುದು? ಭೂಮಿ ಯಾವುದು? ಸೂರ್ಯ ಯಾವುದು? ಅಮೀಬಾ ಯಾವುದು? ಮನುಷ್ಯರು ಯಾರು? ಗಿಡ ಮರಗಳು ಯಾವುವು? ಕ್ರಿಮಿಕೀಟಗಳು ಯಾರು? ಇವರೆಲ್ಲ ಬೇರೆ ಬೇರೆನಾ ಅಥವಾ ಒಬ್ಬರೇನಾ ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಮತ್ತು ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಈ ಕತೆ ಎಲ್ಲ ಕೇಳಿದ್ಮೇಲೆ ಒಬ್ಬ ಏನೂ ಇಲ್ದಿರೋಂತಹ ವ್ಯಕ್ತಿ ಎಲ್ಲ ಪಡ್ಕೊತಾ ಹೋಗ್ತಾನೆ.
ಆಕಾರ ಇಲ್ದಿರುವಂತಹ ವ್ಯಕ್ತಿಗೆ ಆಕಾರ ಬರುತ್ತೆ. ಅವನೇ ಆಕಾಶ ಆಗ್ತಾನೆ, ಅವನೇ ನಕ್ಷತ್ರ ಆಗ್ತಾನೆ, ಅವನೇ ತಾರಾಮಂಡಲಗಳಾಗ್ತಾನೆ, ಅವನೇ ಸೂರ್ಯ ಆಗ್ತಾನೆ, ಭೂಮಿ ಆಗ್ತಾನೆ. ಭೂಮಿಯಲ್ಲಿರೋ ಎಲ್ಲ ಜೀವಿಗಳು ಅವನೇ ಆಗ್ತಾ ಹೋಗ್ತಾನೆ. ನಮ್ಮ ಕಣ್ಣಿಗೆ ಕಾಣೋದೆಲ್ಲ ಅವನೇ ಆಗಿರ್ತಾನೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಒಂದು ಕ್ವಶನ್ ನಮಗೆ ನಾವೇ ಹಾಕ್ಕೊಂಡ್ರೆ ಅದಕ್ಕೆ ಉತ್ತರ ಏನಂದರೆ ಇಚ್ಛಾಶಕ್ತಿಯಿಂದ. ಭೂಮಿ ಮೇಲಿರುವಂತಹ ಯಾವುದೇ ಜೀವಿಗಳನ್ನ ನೋಡಿ, ಅದು ತನ್ನ ದೇಹದಲ್ಲಿ ಯಾವ ಪಾರ್ಟನ್ನು ಜಾಸ್ತಿ ಯೂಸ್ ಮಾಡುತ್ತೋ ಅದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಅಂಥ ದೇಹ ಅದಕ್ಕೆ ಬರುತ್ತೆ. ಇದು ಇಚ್ಛಾಶಕ್ತಿಗಿರುವಂತಹ ಪವರು. ಯಾರಿಗೆ ಇಚ್ಛಾಶಕ್ತಿ ತುಂಬ ಸ್ಟ್ರಾಂಗ್ ಆಗಿರುತ್ತೋ ಅವ್ರನ್ನ ಅವ್ರು ಏನು ಅನ್ಕೋತಾರೋ ಅವ್ರು ಅದೇ ಥರ ವ್ಯಕ್ತಿಗಳಾಗ್ತಾರೆ. ನಮ್ಮ ಕರ್ಮಗಳು ಕೂಡ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಇಚ್ಛಾಶಕ್ತಿ ಹೆಂಗಿರುತ್ತೋ, ನಮ್ಮ ಆಸೆ ಹೆಂಗಿರುತ್ತೋ ನಾವು ಅಂಥ ಕೆಲಸಗಳನ್ನ ಮಾಡ್ತೀವಿ, ನಮಗೆ ಅಂಥ ಕರ್ಮ ಫಲಗಳೇ ಸಿಗುತ್ತೆ. ಈಗ ನಿಮ್ಮ ಕ್ವಶನಿಗೆ ಬರೋಣ. ನಾವು ಭೂಮಿ ಮೇಲೆ ಹುಟ್ಟಿರುವಂತಹ ಉದ್ದೇಶ ಏನು ಅಂತ ಕೇಳಿದಿರ. ನಾವು ಭೂಮಿ ಮೇಲೆ ಹುಟ್ಟಿರೋ ಉದ್ದೇಶ ಏನಂದರೆ ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳೋಕ್ಕೋಸ್ಕರನೇ ನಾವು ಹುಟ್ಟಿರೋದು. ಅದು ನಮ್ಮ ಇಷ್ಟದಂತೆಯೇ ನಾವು ಹುಟ್ಟಿದ್ದೀವಿ. ಇದಕ್ಕೆ ಯಾರೂ ಹೊಣೆಯಲ್ಲ, ಬೇರೆ ಯಾರೂ ಹೊಣೆಯಲ್ಲ. ನೀವು ಹೇಳ್ಬೋದು, ಈ ಕಷ್ಟ ಜೀವನ ಯಾವನ್ ಕೇಳಿದ್ದ, ಯಾವನಿಗೆ ಬೇಕಿತ್ತು, ನಾನಂತೂ ಕೇಳಿರ್ಲಿಲ್ಲಪ್ಪ ಅನ್ಬೋದು. ಬಟ್ ನೀವು ಹಿಂದಿನ ಜನ್ಮದಲ್ಲಿ ಏನು ಆಸೆ ಇಟ್ಕೊಂಡಿದ್ರೋ, ಏನು ಇಚ್ಛಾಶಕ್ತಿ ಇಟ್ಕೊಂಡಿದ್ರೋ, ನೀವು ಅದೇ ಥರ ಇಲ್ಲಿ ಹುಟ್ಟಿರ್ತೀರ. ಇನ್ನೂ ಕ್ಲೀನಾಗಿ ಅರ್ಥ ಆಗಬೇಕಂದ್ರೆ ಇದಕ್ಕೊಂದು ಸಣ್ಣ ಉಪಕತೆ ಹೇಳ್ತೀನಿ.
ಒಬ್ಬ ದೇವ್ರು ಇರ್ತಾನೆ, ಅವನಿಗೆ ದೇವರಾಗಿ ಬೇಜಾರಾಗಿರುತ್ತೆ. ಎಷ್ಟು ವರ್ಷಗಳಿಂದ ನಾನು ದೇವರಾಗಿದ್ದೀನಿ, ತುಂಬ ಬೋರಿಂಗ್ ಇದು, ಅವ್ರು ಇವ್ರಿಗೆ ವರ ಕೊಟ್ಕೊಂಡೇ ಇದ್ದಿದ್ದಾಯಿತು, ನಂಗೆ ದೇವ್ರ ಜೀವನ ಸಾಕು, ನಾನು ಒಬ್ಬ ರಾಜ ಆಗಬೇಕು ಅನ್ಕೋತಾನೆ. ಅವನು ರಾಜ ಆಗ್ತಾನೆ. ರಾಜ ಹಾಕ್ಕೊಂಡು ಆಡಳಿತ ಮಾಡ್ತಾನೆ. ಆಡಳಿತ ಮಾಡಿ ಮಾಡಿ ಎಷ್ಟು ದಿನ ರಾಜ ಆಗಿರೋದು, ರಾಜನೂ ಬೋರಿಂಗು, ನನಗೆ ರಾಜ ಆಗಿದ್ದು ಸಾಕು, ನಾನು ಯಾವ್ದಾದ್ರು ಆರ್ಡಿನರಿ ಮನುಷ್ಯ ಆಗಿ ಹುಟ್ಟಬೇಕು ಅನ್ಕೋತಾನೆ. ಅವನು ಆರ್ಡಿನರಿ ಮನುಷ್ಯ ಆಗಿ ಹುಟ್ತಾನೆ. ಆರ್ಡಿನರಿ ಮನುಷ್ಯ ಅದು ತುಂಬ ಸಪ್ಪೆ ಜೀವನ ಅನಿಸ್ಬಿಡುತ್ತೆ. ನನಗೆ ಅಡ್ವೆಂಚರಸ್ ಆಗಿರಬೇಕು, ಕಷ್ಟ ಇರಬೇಕು, ನಾನು ಎಷ್ಟು ಅಡ್ವೆಂಚರಾಗಿರ್ಬೇಕಂದ್ರೆ ನನಗೆ ಎಲ್ಲ ಥ್ರಿಲ್ಲಿಂಗ್ ಆಗಿರಬೇಕು ಎವ್ರಿ ಡೇ ಅನ್ಕೋತಾನೆ. ಅವನು ನಾರ್ಮಲ್ ಮನುಷ್ಯನಿಂದ ಥ್ರಿಲ್ಲಿಂಗು ಎವ್ರಿ ಡೇ ಕಷ್ಟ ಅನುಭವಿಸ್ಬೇಕು, ಅವ್ರು ಇವ್ರ ಹತ್ರ ಬೈಸ್ಕೊಂಡು ಥ್ರಿಲ್ಲಿಂಗ್ ಲೈಫ್ ಅನುಭವಿಸ್ತಾ ಇರ್ತಾನೆ. ಅದು ಮಾಡ್ತಾ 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 ಎಷ್ಟು ಕನ್ಫ್ಯೂಸ್ ಆಗಿಬಿಡುತ್ತೆ ಅಂದರೆ ಅವ್ನ ಲೈಫು, ಬರೀ ಕೆಲಸ ಮಾಡು, ಅಡ್ವೆಂಚರ್ ಮಾಡು, ಅದನ್ನು ಮಾಡು, ಥ್ರಿಲ್ಲಿಂಗ್ ಕೆಲಸಗಳು ಮಾಡು, ಅವ್ರ ಹತ್ರ ಬೈಸ್ಕೊ, ಇವ್ರ ಹತ್ರ ಬೈಸ್ಕೊ, ಅದನ್ನು ಸಾಹಸ ಮಾಡು, ಇದನ್ನು ಸಾಹಸ ಮಾಡು, ಈ ಥರ ಫುಲ್ಲು ಕನ್ಫ್ಯೂಷನ್ ಸ್ಟೇಟ್ಗೆ ಹೊರ್ಟೋಗ್ಬಿಡುತ್ತೆ. ಆಗ ಅವನು ತನ್ನನ್ನು ತಾನು ಯಾರು ಅಂತಲೇ ಮರ್ತೋಗ್ಬಿಡ್ತಾನೆ. ಇದು ಇಚ್ಛಾಶಕ್ತಿಗಿರುವಂತಹ ಪವರು. ಒಬ್ಬ ಭಗವಂತನ, ಒಬ್ಬ ದೇವರನ್ನ ನಾರ್ಮಲ್ ಲೈಫ್ ಜಂಜಾಟದಲ್ಲಿ ಮುಳುಗೋಗಿರುವಂತಹ ಕನ್ಫ್ಯೂಷನಲ್ಲಿರುವಂತಹ ಮನುಷ್ಯನ ಮಾಡಿಬಿಡುತ್ತೆ. ಈಗ ಇದೇ ಕನ್ಫ್ಯೂಷನಲ್ಲಿರೋ ಮನುಷ್ಯ ಮನಸ್ಸು ಮಾಡಿದ್ರೆ ತನ್ನ ಇಚ್ಛಾಶಕ್ತಿಯಿಂದ ಮತ್ತೆ ದೇವರಾಗ್ಬೋದು. ಇದೇ ನಮ್ಮ ಜೀವನದ ಉದ್ದೇಶ ಆಗಿರಬೇಕು. ಇದು ಮನುಷ್ಯ ಹೇಗೆ ದೇವರಾಗಕ್ಕೆ ಸಾಧ್ಯ ಅಂತ ನೀವು ಕೇಳ್ಬೋದು. ಆದರೆ ಆಗಿರೋರು ತುಂಬ ಜನ ಇದ್ದಾರೆ, ನಮ್ಮ ಕಣ್ಮುಂದೆನೇ ಇದ್ದಾರೆ, ಅವ್ರನ್ನ ಪೂಜೆ ಮಾಡ್ತೀವಿ. ಶಿರಡಿ ಸಾಯಿಬಾಬಾ ಆಗಿರ್ಬೋದು, ಮಲೆ ಮಹದೇಶ್ವರ ಸ್ವಾಮಿ ಆಗಿರ್ಬೋದು, ರಾಮ ಆಗಿರ್ಬೋದು, ಜೀಸಸ್ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಮಹಮ್ಮದ್ ಆಗಿರ್ಬೋದು. ಇವರೆಲ್ಲ ಮನುಷ್ಯರಾಗಿ ಹುಟ್ಟಿ ಜೀವನದ ಉದ್ದೇಶನ ತಿಳ್ಕೊಂಡು ಅವ್ರು ಮತ್ತೆ ದೇವರಾಗೋದ್ರು. ಇದೇ ನಮ್ಮ ಜೀವನದ ಉದ್ದೇಶ ಆಗಿರಬೇಕು.
ವಿಡಿಯೋದಲ್ಲಿ ಮೊದಲೇ ಹೇಳಿದಂತಹ ಉಪನಿಷತ್ ಕಥೆಯಲ್ಲಿ ತುಂಬ ಅರ್ಥ ಅಡಗಿದೆ. ಸೃಷ್ಟಿಗಿಂತ ಮುಂಚೆ ಒಬ್ಬ ವ್ಯಕ್ತಿ ಇರ್ತಾನೆ ಅಂತ ಹೇಳಿದ್ನಲ್ಲ, ಆ ವ್ಯಕ್ತಿನೇ ಬ್ರಹ್ಮನ್ ಅಂತ ಕರೀತಾರೆ. ಆತನನ್ನೇ ಹಿರಣ್ಯ ಗರ್ಭ ಅಂತಲೂ ಕರೀತಾರೆ ಅಥವಾ ಬ್ರಹ್ಮಾಂಡ ಅಂತ ಕರೀತಾರೆ. ಈ ಉಪನಿಷತ್ ಕಥೆನ ಯಾರು ಅರ್ಥ ಮಾಡ್ಕೊಂಡಿದ್ದಾರೋ ಅವರು ತನ್ನನ್ನು ತಾನು ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊತಾರೆ. ಈಗ ನೀವು ಕಮೆಂಟ್ ಮಾಡಿ ಹೇಳಿ ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು ಅಂತ. ಈ ಟಾಪಿಕ್ ಇಷ್ಟ ಆಗಿದ್ರೆ, ಇದರಲ್ಲಿ ಒಂಚೂರಾದರೂ ನಾಲೆಜ್ ಬಂದಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಟಾಪಿಕ್ ಎಲ್ರಿಗೂ ಸಿಗಬೇಕು, ಜನಗಳಿಗೆಲ್ಲ ಸೇರಬೇಕು ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಇದು ತುಂಬ ಚಿಕ್ಕ ಚಾನಲ್ಲು, ಯಾರಿಗೂ ತಲುಪ್ತಾನೇ ಇಲ್ಲ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರೋ, ಲೈಕ್ ಮಾಡಿದ್ದೀರೋ, ಕಮೆಂಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ದೊಡ್ಡ thanks.